ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬೃಂದ ಹೂಡಿದ ಜಾಲಕ್ಕೆ ನಿಜವಾಗ್ಲೂ ಅರ್ಜುನ್ ಸಿಕ್ಕಿಬಿದ್ದ. ಹಾಗಂದ ಮಾತ್ರಕ್ಕೆ ಅರ್ಜುನ್ಗೆ ಬೃಂದ ಏನು ಅನ್ನೋ ಸತ್ಯ ಗೊತ್ತಾಯ್ತಾ? ಖಂಡಿತ ಇಲ್ಲ. ಹಾಗಾದರೆ ಇಲ್ಲಿ ಅರ್ಜುನ್ ಹಸೆಮಣೆ ಏರೋಕೆ ಮುಂದಾಗಿ ಬಿಟ್ರು. ಮದುವೆ ಮನೆಯಲ್ಲಿ ದೊಡ್ಡ ಗಲಾಟೆನೇ ನಡೀತದ. ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತದಾಳ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಬೃಂದ ಪಾಪ ಅರ್ಜುನ್ಗೆ ಬೆನ್ನಿಂದ ಚೂರಿ ಹಾಕ್ತಿದ್ದಾನೆ ಅಂತಲೇ ಹೇಳ್ಬೋದು. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು, ನನ್ನ ಜೊತೆ ಬರ್ತೀಯಾ ಅಂತ ಕೇಳಿದಾಗ ಅದಕ್ಕೆ ಕರೀತಿದ್ದಾರೆ, ಅದಕ್ಕೆ ಒಳ್ಳೇದಾದರೆ ಖುಷಿ ಅಂತ ಹೇಳಿ ಅರ್ಜುನ್ ಬೃಂದ ಜೊತೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಒಪ್ಕೋತಾರೆ. ಅಲ್ಲಿ ಭಾರ್ಗವಿ ಭೇಟಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಇಲ್ಲ, ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅದಕ್ಕೆ ಜೊತೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಬೃಂದ ಅರ್ಜುನ್ ಬಾಳಿಗೆ ಬೆಂಕಿ ಇಡೋದಕ್ಕೆ ಮುಂದಾಗ್ತಿದ್ದಾಳೆ, ಅರ್ಜುನ್ ಪ್ರೀತಿಗೆ ಕೊಳ್ಳಿ ಇಡೋದಕ್ಕೆ ಮುಂದಾಗ್ತಿದ್ದಾಳೆ. ಆದರೆ ಸುಳಿವೇ ಇಲ್ದಿರ್ತಕ್ಕಂಥ ಅರ್ಜುನ ಅದಕ್ಕೆ ಬೃಂದಾನ ನಂಬಿದ ಅವಳ ಕೈಗೊಂಬೆ ಆಗ್ಬಿಡ್ತಾನೆ. ಇದರ ನಡುವೆ ಪಂಚಶಲ್ಲಿ ಹಾಕೊಂಡು ಬಂದರೆ ದೇವಸ್ಥಾನಕ್ಕೆ ಚೆನ್ನಾಗಿರತ್ತೆ ಅರ್ಜುನ್ ಅಂತ ಹೇಳಿದಾಗ ಸರಿ ಆಯಿತು, ಅದಕ್ಕೆ ಹಾಕ್ಕೊಂಡು ಬರೋಣ, ಅದಕ್ಕೇನಂತೆ ಅಂತ ಹೇಳ್ತಾರೆ. ಇದು ಎಲ್ಲದರ ನಡುವೆ ಜೆ ಪಿ ಪಾಟೀಲ್ ಅರ್ಜುನ್ಗೆ ಹೇಳಿದೆ ಅರ್ಜುನ್ ಮದುವೆಯನ್ನು ವಂದನಾ ಜೊತೆ ದೇವಸ್ಥಾನದಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಬೃಂದ ಅರ್ಜುನನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿಯನ್ನು ತಗೊಂಡಿದ್ದಾಳೆ. ಈ ಕಡೆ ಜೆ ಪಿ ಪಾಟೀಲ್, ಶಕ್ತಿ ಪ್ರಸಾದ್ ಎಲ್ಲರೂ ಕೂಡ ಆಲ್ರೆಡಿ ದೇವಸ್ಥಾನಕ್ಕೆ ಬಂದದ್ದಾಗಿದೆ. ಅತ್ತ ಕಡೆ ಭಾರ್ಗವಿ ಮನೆಯಿಂದ ಸಂಧ್ಯಾನ ಕರ್ಕೊಂಡು ಹೊರಡಬೇಕಾಗಿದೆ. ಅದಕ್ಕೂ ಮುನ್ನ ಇಲ್ಲಿ ಸಂಧ್ಯಾ ದೇವರ ಮುಂದೆ ಕೂತು ಪೂಜೆ ಮಾಡ್ತಿದ್ದಾಳೆ. ಈ ಕಡೆ ಅನ್ನಪೂರ್ಣ ಅವ್ರು ಕೂಡ ಕೊನೆಗೂ ಸಂಧ್ಯಾ ನಿನಗೆ ನ್ಯಾಯ ಸಿಗೋ ಸಮಯ ಬಂದೇ ಬಿಡ್ತು. ಇಷ್ಟು ದಿನ ನಿನ್ನ ಹೋರಾಟಕ್ಕೆ, ನಿನ್ನ ತಾಳ್ಮೆಗೆ ಖಂಡಿತವಾಗ್ಲೂ ಕೂಡ ದೇವರು ಫ ಫಲ ಕೊಟ್ಟೆ ಕೊಡ್ತಾನೆ. ಖಂಡಿತವಾಗ್ಲೂ ನಿನಗೆ ನ್ಯಾಯ ಸಿಕ್ಕೇ ಸಿಗತ್ತೆ. ನಾಳೆ ನೀನೇ ಖಂಡಿತವಾಗ್ಲೂ ಕೇಸಲ್ಲಿ ಗೆಲ್ತೀಯ, ಖಂಡಿತ ದೇವ್ರನ್ನ ಕೇಳ್ಕೊ ಅಂತ ಹೇಳಿ ದೀಪವನ್ನು ಹಚ್ಚಿಸ್ತಾರೆ. ದೀಪವನ್ನು ಹಚ್ಚಬೇಕಿದ್ರೆ ದೀಪ ಆರಿ ಹೋಗುತ್ತೆ. ನಿಜವಾಗ್ಲೂ ಭಯಗ್ರಸ್ತಳಾಗ್ಬಿಡ್ತಾಳೆ ಸಂಧ್ಯಾ. ಅದಕ್ಕೂ ಮೀರಿದಂತಹ ಭಯ ಅನ್ನಪೂರ್ಣವ್ರಿಗಾಗತ್ತೆ. ತದನಂತರ ಅಯ್ಯೋ ಯಾಕೆ ಅಮ್ಮ ಬೇಜಾರು ಮಾಡ್ಕೋಬೇಡಿ, ಅಪಶಕುನ ಅಂತ ಎಲ್ಲ ಅನ್ಕೋಬೇಡಿ, ಆರಾಮಾಗಿ ಎಲ್ಲ ಕೂಡ ಸರಿ ಹೋಗುತ್ತೆ, ಏನೋ ಗಾಳಿ ಗಿಳಿಗೆ ಆ ರೀತಿ ಆಗಿರುತ್ತೆ ಅಂತ ಹೇಳಿದ್ರೆ ಅಮ್ಮನ ಸಮಾಧಾನ ಪಡಿಸ್ತಾಳೆ. ಬಟ್ ಅವಳ ಆತಂಕ ಅವಳಲ್ಲಿ ಇದ್ದೇ ಇರುತ್ತೆ ಸಂಧ್ಯಾಗೆ. ತದನಂತರ ದೀಪವನ್ನು ಹಚ್ಚುತ್ತಾಳೆ. ನಂತರ ಇಲ್ಲಿ ಅನ್ನಪೂರ್ಣವರು ಭಾರ್ಗವಿ ಬರ್ತಿದ್ದಾಗೆ ಭಾರ್ಗವಿಗೆ ಮಂಗಳಾರತಿ ಕೊಡಲಿಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಭಾರ್ಗವಿ ಮಂಗಳಾರತಿ ತಗೋಬೇಕು ಅನ್ನೋಷ್ಟರಲ್ಲಿ ಮಂಗಳಾರತಿ ಕೂಡ ಆರಿ ಹೋಗುತ್ತೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಭಾರ್ಗವಿ ಕೂಡ ಶಾಕ್ ಆಗ್ತಾಳೆ, ಅನ್ನಪೂರ್ಣ ಸಂಧ್ಯಾ ಕೂಡ ಶಾಕ್ ಆಗ್ತಾರೆ. ಏನಿದು ಭಾರ್ಗವಿ, ಆಗ ಸಂಧ್ಯಾ ಕೂಡ ದೀಪ ಹಚ್ಚೋಕೆ ಹೋದಾಗ ದೀಪ ಆರಿ ಹೋಯ್ತು, ಆದರೆ ಇವಾಗ ನಿಮಗೆ ಮಂಗಳಾರತಿ ಕೊಡೋಕೆ ಬಂದರೆ ಮಂಗಳಾರತಿ ಕೂಡ ಆರಿ ಹೋಗ್ತದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಯಾಕೋ ಭಯ ಆಗ್ತದೆ. ನಿಜವಾಗ್ಲೂ ನೀವು ಯಾವುದೇ ಕಾರಣಕ್ಕೂ ಇವತ್ತು ಆಚೆಗೆ ಹೋಗಬೇಡಿ ಅಂತ ಹೇಳ್ತಿದ್ರೆ ಅಯ್ಯೋ ಅಮ್ಮ ಅದಕ್ಕೆ ಯಾಕೆ ಆ ರೀತಿ ಅನ್ಕೋತೀಯ, ಸುಮ್ಮನೆ ಎಲ್ಲೋ ಗಾಳಿಗೆ ತಾಗಿ ಆರಿ ಹೋಗಿರತ್ತೆ, ಅದಕ್ಕೂ ಇದಕ್ಕೂ ಒಂದೇ ಅಂತ ಯಾಕೆ ಹೇಳ್ತೀಯ, ಅಪಶಕುನ ಅಂತ ಯಾಕೆ ಅನ್ಕೋಬೇಕು? ಈಗ ಕಾಗೆ ಕೊಂಬೆ ಮೇಲೆ ಕೂರೋದಕ್ಕೂ ಕೊಂಬೆ ಬೀಳೋದಕ್ಕೂ ಒಂದೇ ಆಯಿತು ಅಂದರೆ ಅದಕ್ಕೆ ಕಾಗೆ ಕೂತಿದ್ರಿಂದ ಕೊಂಬೆ ಮುರಿದು ಹೋಗುತ್ತಾ? ಅದು ಕಾರಣ ಆಗ್ಬೇಡತ್ತಾ? ಹಾಗೆ ಇದು ಏನೂ ಆಗಿರತ್ತಮ್ಮ, ನೀನೇನು ಗಾಬರಿ ಆಗಬೇಡ, ಬಾ ಸಂಧ್ಯಾ ಹೊರಡೋಣ ಅಂತ ಹೇಳ್ತಾರೆ. ಸಂಧ್ಯಾ ಹೋಗಿ ಕಿಟ್ಟನ್ನೆಲ್ಲ ತೊಗೊಂಡು ಬರ್ತಾರೆ. ಬರ್ತಿದ್ದಾಗೆ ಏನಿದು ಭಾರ್ಗವಿ, ಸಂಧ್ಯಾ ಯಾಕೆ ಕಿಟ್ ತೊಗೊಂಡು ಬರ್ತಿದ್ದಾಳೆ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಸಂಧ್ಯಾನ ಅಂತ ಅನ್ನಪೂರ್ಣವರು ಕೇಳಿದಾಗ, ಅದು ಅಮ್ಮ ಸಂಧ್ಯಾ ಇಲ್ಲಿರೋದು ಸೇಫ್ ಅಲ್ಲ, ಅದೇ ಕಾರಣಕ್ಕೆ ಅರ್ಜುನ್ ಅವ್ರ ಜೊತೆ ಸಂಧ್ಯಾನ ಕಳ್ಸ್ಕೊಡ್ತಿದ್ದೀನಿ, ಅವಳು ಕೋರ್ಟ್ಗೆ ಅವ್ರ ಜೊತೆನೆ ಅಲ್ಲಿಗೆ ಬರ್ತಾಳೆ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮ ಸೇಫಾಗಿರ್ತಾಳಲ್ವ ಅಂದಾಗ ಅಮ್ಮ ನೀನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಪೊಲೀಸ್ ಅವ್ರನ್ನ ಭೇಟಿ ಮಾಡ್ತಿದ್ದಾರೆ. ಅತ್ತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಪ್ರತಾಪ್ ಕೂಡ ಬರ್ತಾರೆ. ಈ ಕಡೆ ಭಾರ್ಗವಿಗೆ ಮೇಡಮ್ ಇನ್ನು ಎರಡು ದಿನ, ನಾಳೆನೇ ಎಲ್ಲ ರೀತಿಯ ರಿಸಲ್ಟ್ಸ್ ಬರುತ್ತೆ, ಖಂಡಿತವಾಗ್ಲೂ ನೀವು ಇಷ್ಟು ದಿನ ಹೋರಾಟ ಮಾಡಿದ್ದಕ್ಕೆ ಖಂಡಿತ ಫಲ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಂಧ್ಯಾನ ಎಲ್ಲಿರಿಸ್ಬೇಕು ಅಂದ್ಕೊಂಡಿದ್ರ ಅಂತ ಹೇಳ್ತಿದ್ರೆ ಜೀವನ್ ಮನೆಯಲ್ಲಿ ಅಂತ ಹೇಳ್ತಾರೆ. ಏನಿದು ವಿಕ್ಕಿ ಫ್ರೆಂಡ್ ಮನೆಯಲ್ಲೇ ಇರಿಸಿದ್ರೆ ತೊಂದರೆ ಆಗೋದಿಲ್ವಾ? ನನ್ಗೆ ಯಾಕೋ ಅವನ ಮೇಲೆ ಡೌಟ್ ಅಂತ ಅನ್ನಿಸ್ತದೆ, ಖಂಡಿತ ಅವನೇನಾದರೂ ಉಲ್ಟಾ ಹೊಡೆದು ಸಂಧ್ಯಾನ ಸಿಕ್ಸ್ ಹಾಕಿಸ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ತಿದ್ದಾರೆ, ಕೇಳ್ತಿದ್ದಾರೆ ಇನ್ಸ್ಪೆಕ್ಟರ್ ಪ್ರತಾಪ್. ಅದಕ್ಕೆ ಇಲ್ಲಿ ಭಾರ್ಗವಿ ಆ ರೀತಿ ಏನೂ ಆಗೋದಿಲ್ಲ ಇನ್ಸ್ಪೆಕ್ಟರ್, ಖಂಡಿತವಾಗ್ಲೂ ಜೀವನ್ ತುಂಬ ಒಳ್ಳೆ ಹುಡುಗನೇ, ಅವನು ಅವ್ರ ಜೊತೆ ಸಹವಾಸ ಮಾಡಿರ್ಬೋದು ಅಷ್ಟೇ. ಅವನ ತಂಗಿಗೆ ಇಂಥ ಒಂದು ಪರಿಸ್ಥಿತಿ ಬಂದಾಗ, ಸಂಧ್ಯಾಗ ಅಂತ ಪರಿಸ್ಥಿತಿ ಬಂದಾಗ ನಿಜವಾಗ್ಲೂ ಅವನಿಗೆ ಅದರಿಂದ ಎಂಥ ತಪ್ಪಾಗಿದೆ ಅನ್ನೋದು ಅರ್ಥ ಆಗಿದೆ. ಖಂಡಿತವಾಗ್ಲೂ ಅವನು ಸೇಫಾಗಿ ಸಂಧ್ಯಾನ ನೋಡ್ಕೋತಾನೆ, ಆ ನಂಬಿಕೆ ನನಗಿದೆ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ತದನಂತರ ಆತ ಕಡೆ ಅರ್ಜುನ ಬೃಂದಾಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ವ, ಆ ದೇವರು ತುಂಬಾ ಪವರ್ಫುಲ್ಲ, ನನ್ನ ಪ್ರೀತಿ ಬಗ್ಗೆ ಕೇಳ್ಕೊಂಡ್ರು ಕೂಡ ದೇವರು ಹ್ಞೂ ಅಂತಾನಲ್ವ, ಅದಕ್ಕೆ ಅಸ್ತು ಅಂತಾನಲ್ವ ಅಂತ ಹೇಳ್ತಿದ್ರೆ ಖಂಡಿತ. ಆದರೂ ಕೂಡ ಅರ್ಜುನ ನೀನು ಮಾವನ್ ವಿರೋಧಿ ಲಾಯರ ಭಾರ್ಗವಿನ ಲವ್ ಮಾಡ್ತಿರೋದು ಅಂತ ಹೇಳಿ ಬೃಂದ ಕೇಳಿದಾಗ ನಿಮಗೆ ಗೊತ್ತಾಯಿತು ಅದಕ್ಕೆ ಈ ವಿಷಯ ಎಲ್ಲ, ನಾನು ಭಾರ್ಗವಿನ ಲವ್ ಮಾಡ್ತಿದ್ದೀನಿ ಅಂತ ಅಂತ ಅರ್ಜುನ್ ಕೇಳಿದ್ದಕ್ಕೆ ಅದು ವಂದನ ಬಂದು ಆ ಹೆಸರನ್ನೇ ಹೇಳೋಕೆ ಬಂದಿದ್ಲು. ನಾನು ಎಳ್ಕೊಂಡು ಹೋಗಿ ಕೇಳ್ದೆ, ಆಗ ಭಾರ್ಗವಿ ಹೆಸರನ್ನ ಹೇಳಿದ್ಲು. ನಾನು ಹೇಗೋ ಹೇಳ್ಬೇಡ ಅಂತ ಹೇಳಿ ಕಳಿಸ್ದೆ. ಅಂದಾಗ ತುಂಬ thanks ಅದಕ್ಕೆ, ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ಯಾರಿಗೂ ಕೂಡ ಗೊತ್ತಾಗೋದು ಬೇಡ ಅಂತ ಅರ್ಜುನ್ ಹೇಳ್ತಾರೆ. ಆದರೂ ಕೂಡ ಮಾವ ಇದನ್ನು ಒಪ್ಕೋತಾರೆ ಅಂತ ಅಂದ್ಕೊಂಡಿದ್ಯಾ? ಹೌದು, ನೀನು ಯಾರ ಪರ ಅಂತ ಕೇಳ್ತಾರೆ ಬೃಂದ. ನಾನು ಭಾರ್ಗವಿ ಅವ್ರ ಪರ ಇದ್ದೀನಿ, ಯಾಕಂದರೆ ಅಪ್ಪನ ಒಳ್ಳೇದಾಗಬೇಕು, ಅಪ್ಪನಿಗೆ ಯಾವುದೇ ರೀತಿಯ ಕೆಟ್ಟದಾಗಬಾರ್ದು, ಅಪ್ಪನಿಂದ ಅನ್ಯಾಯ ಆಗಬಾರ್ದು, ಅದೇ ಕಾರಣಕ್ಕೆ ನಾನು ಭಾರ್ಗವಿ ಪರ ನಿಂತ್ಕೊಂಡಿದ್ದೀನಿ. ನಂತರ ನೀವೇನು ಯೋಚನೆ ಮಾಡಬೇಡಿ, ಭಾರ್ಗವಿ ಕೇಸ್ ಗೆದ್ದ ಮೇಲೆ ಅಪ್ಪಂಗೆ ಗೊತ್ತಾಗತ್ತೆ ಶಕ್ತಿ ಪ್ರಸಾದ್ ಮಗ ತಪ್ಪು ಮಾಡ್ತಾನೆ ಅಂತ. ಬಟ್ ಶಕ್ತಿ ಪ್ರಸಾದ್ ಒಳ್ಳೆಯವರು, ವಿಕ್ಕಿ ಕೂಡ ಒಳ್ಳೆಯವನು ಅಂದ್ಕೊಂಡು ಅಪ್ಪ ಅವ್ರ ಪರವಾಗಿ ವಾದ ಮಾಡ್ತಿದ್ದಾರೆ. ಒಮ್ಮೆ ಏನಾದರೂ ತನ್ನಿಂದ ತಪ್ಪಾಗಿದೆ, ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದರೆ ಆನಂತರ ಸೊಸೆ ಮಾವ ಸರಿ ಹೋಗ್ಬಿಡ್ತಾರೆ, ನನಗೆ ಆ ವಿಶ್ವಾಸ ಇದೆ ಅಂತ ಅರ್ಜುನ್ ಹೇಳ್ತಾರೆ. ಈ ಕೂಡ ಪ್ರೀತಿನೇ ನನಗೆ ಬೇಕಾಗಿರೋದು ಅರ್ಜುನ್ ಅಂತ ಹೇಳಿದೆ. ಸರಿ ಲೇಟ್ ಆಗ್ತಿದೆ, ನಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಅವರಿಬ್ಬರು ಬರೋಷ್ಟರಲ್ಲಿ ಆಲ್ರೆಡಿ ಅಲ್ಲಿ ಶಕ್ತಿ ಪ್ರಸಾದ್, ಜೆ ಪಿ ಪಾಟೀಲ್ ಎಲ್ಲರೂ ಕೂಡ ಇದ್ದಾರೆ. ಆಲ್ರೆಡಿ ವಂದನ ಕೂಡ ಮದುಮಗಳಾಗಿ ರೆಡಿಯಾಗಿ ಬಂದಿದ್ದಾಳೆ. ಈ ಕಡೆ ಅಪ್ಪನ ನೋಡಿದೆ ಶಾಕ್ ಆಗ್ತಿದ್ದಾರೆ, ಇದೇನಿದು ಮನೆಯವರೆಲ್ಲರೂ ಕೂಡ ಬಂದಿದ್ದಾರೆ, ಅದಕ್ಕೆ ಅಂದಾಗ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಿದ್ರು, ಬಟ್ ನನಗೆ ಗೊತ್ತಿಲ್ಲ ಅಂತ ಬೃಂದ ಹೇಳ್ತಾರೆ. ನಂತರ ಜಿ ಪಿ ಪಾಟೀಲ್ ಬಂದಿದ್ದ ಈ ಕಡೆ ನಿನ್ನ ಮದುವೆ ಅಂತ ಹೇಳ್ತಾರೆ. ಕಲ್ಯಾಣ ಮಂಟಪ ವಂದನ ಮದುಮಗಳಾಗಿರೋದು ಎಲ್ಲವನ್ನ ಕೂಡ ನೋಡಿದ್ದೆ, ಏನಿದು ಮದುವೆನಾ ಅಂತ ಅರ್ಜುನ್ ಕೇಳ್ತಿದ್ರೆ, ಹೌದು ನಿನ್ನ ಮದುವೆ, ಹೋಗಿ ರೆಡಿ ಆಗು ಅಂತ ಹೇಳ್ಬಿಡ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಾ ಪ್ರಶ್ನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಅರ್ಜುನ್ ನನಗೂ ಕೂಡ ಗೊತ್ತಿಲ್ಲ, ನಾನು ಕೂಡ ಇಲ್ಲೇ ನೋಡ್ತಿರ್ ನೋಡ್ತಿರೋದು ದೇವಸ್ಥಾನಕ್ಕೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಕಾರಣಕ್ಕಂತ ಗೊತ್ತಿಲ್ಲ ಅರ್ಜುನ್. ಒಂದು ನಿಮಿಷ ನಾನು ಮಾವನ ಹತ್ರ ಹೋಗಿ ಮಾತಾಡಿ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅದಕ್ಕೂ ಮುನ್ನ ಆಲ್ರೆಡಿ ಫೋನ್ ಬೇಕು ಅಂತ ಫೋನ್ ತೊಗೊಂಡ್ಬಿಟ್ಟಿರ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಗೂ ಮುಹೂರ್ತದ ಸಮಯ ಮೀರಿ ಹೋಗ್ತದೆ. ಹಾಗಾಗಿ ಮುಹೂರ್ತಕ್ಕೆ ಸಮಯ ಮೀರ್ತದೆ ಅಂತ ಹೇಳಿ ಹಸೆಮಣೆ ಮೇಲೆ ಹುಡುಗ ಹುಡುಗಿನ ಕೂರಿಸಿ ಅಂತ ಪುರೋಹಿತರು ಹೇಳ್ತಿದ್ರೆ, ಇಲ್ಲಿ ಅರ್ಜುನ್ ಅಪ್ಪನ ಹತ್ರ ಹೋಗಿದೆ. ಅಪ್ಪ ದಯವಿಟ್ಟು ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಮಾತು ಗೀತಾಡೋದು ಏನಿಲ್ಲ, ಮುಹೂರ್ತ ಮೀರ್ತಿದೆ, ಹೋಗಿ ಕುತ್ಕೋ ಅಂತ ಹೇಳ್ತಾರೆ ಹಸೆಮಣೆ ಮೇಲೆ ಜಿ ಪಿ ಪಾಟೀಲ್. ಇಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾರೆ ಅರ್ಜುನ್. ಅಪ್ಪನ ವಿರುದ್ಧವಾಗಿ ನಿಂತು ತಿರುಗಿಬಿಡ್ತಾರೆ ಅಪ್ಪನಿಗೆ. ಆತ ಕಡೆ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಕೂಡ ಪಾರ್ಕಲ್ಲಿ ಕೂತ್ಕೊಂಡಿದ್ದಾರೆ. ಪಾರ್ಕಲ್ಲಿ ಕೂತಿರ್ತಕ್ಕಂಥ ಸಂಧ್ಯಾಗೆ ಭಾರ್ಗವಿ ಧೈರ್ಯವನ್ನ ಹೇಳ್ತಿದ್ದಾರೆ. ನೋಡು ಸಂಧ್ಯಾ, ಏನು ಯೋಚನೆ ಮಾಡಬೇಡ, ನಾಳೆ ನಿನಗೆ ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ. ಅಷ್ಟರಲ್ಲಿ ವಿಕ್ಕಿ ಹಾಗೆ ರೀತು ಬಿಟ್ಟಿರ್ತಕ್ಕಂಥ ರೌಡಿಗಳು ಭಾರ್ಗವಿ ಮತ್ತು ಸಂಧ್ಯಾನ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಬೇಡ ಅಂತ ಹೇಳಿ ಅಪ್ಪನ ವಿರುದ್ಧ ನಿಂತು ಮಾತನಾಡ್ತಾ ಇದ್ರೆ ಅಲ್ಲಿ ಅಪ್ಪ ಅರ್ಜುನ್ಗೆ ನಿನ್ನ ಮದುವೆ ಆಗಲೇಬೇಕು ಅಂತಿದ್ದಾರೆ. ಹಾಗಿದ್ರೆ ಅಲ್ಲಿ ಅರ್ಜುನ್ ಮದುವೆ ಆಗ್ತಾರಾ ಅಥವಾ ಇಲ್ಲಿ ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿದೆ, ಭಾರ್ಗವಿ ಇದಕ್ಕೆ ಕಾರಣ ಜಿ ಪಿ ಪಾಟೀಲ್ ಅಂತ ದೇವಸ್ಥಾನಕ್ಕೆ ಬಂದ್ಬಿಡ್ತಾಳ, ಏನಾಗುತ್ತೆ ಮುಂದಿನ.